ಹಾಯ್ ಎಲ್ರಿಗೂ ನಮಸ್ಕಾರ. Welcome to my channel Apsara kitchen. ಇವತ್ತು ಸಂಜೆ ಸ್ನ್ಯಾಕ್ಸ್ಗೋಸ್ಕರ ಗರಿಗರಿಯಾದಂಥ chakli ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ಮಳೆಗಾಲ ಬೇರೆ ಸ್ಟಾರ್ಟ್ ಆಗಿದೆ. ಸಂಜೆ ಸ್ನ್ಯಾಕ್ಸ್ಗೋಸ್ಕರ ಏನಾದರೂ ಕುರುಮ್ ಕುರುಮ್ ಅಂತ ತಿನ್ಬೇಕಂತ ಅನಿಸ್ತಾ ಇರುತ್ತಲ್ಲ, ಸೊ ನಾವು ಅಂಗಡಿಯಿಂದ ತಂದು ಚಕ್ಲಿನ ತಿನ್ನೋ ಬದಲು ಮನೆಯಲ್ಲೇ ಮಾಡಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತಿಂಗಳಗಟ್ಟಲೆ ಇಟ್ಕೊಂಡು ತಿನ್ಬಹುದು. ಬನ್ನಿ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕೂ ಮೊದಲು ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡಿದವಾಗ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಬನ್ನಿ ಈಗ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ನಾನು ಈ ಕಪ್ ಅಳತೆಯಲ್ಲಿ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ತುಂಬ ಫೈನಾಗಿರಬೇಕು, ರವ ರವ ಥರ ಇರಬಾರ್ದು. ನೀವು ಅಂಗಡಿ ಹಿಟ್ಟನ್ನಾದರೂ ತೊಗೊಳ್ಳಿ, ಇಲ್ಲ ಮನೆಯಲ್ಲೇ ಮಾಡಿರುವಂಥ ಹಿಟ್ಟನ್ನಾದರೂ ತೊಗೊಳ್ಳಿ, ಆದರೆ ತುಂಬ ಫೈನಾಗಿರಬೇಕು. ಎರಡು ಕಪ್ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ ಆಗುವಷ್ಟು ಕಡಲೆ ಪಪ್ಪನ್ನು ತೊಗೊಂಡಿದ್ದೀನಿ. ಕಡಲೆ ಪಪ್ಪನ್ನು ಕೂಡ ಅಷ್ಟೇ ತುಂಬ ಫೈನಾಗಿ ಪೌಡ್ರ್ ಮಾಡ್ಕೋಬೇಕು, ತರ್ತರಿಯಾಗಿರಬಾರ್ದು. ನೋಡಿ ಇವಾಗ ನಾನು ಫೈನಾಗಿ ಪೌಡ್ರ್ ಮಾಡ್ಕೊ ಬಂದಿದ್ದೀನಿ. ಇಷ್ಟು ಫೈನಾಗಿರಬೇಕು, ತರ್ತರಿಯಾಗಿದ್ದರೆ chakli ಚೆನ್ನಾಗಿ ಬರಲ್ಲ. ಇದನ್ನಿವಾಗ ಆ ಅಕ್ಕಿ ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಒಂದು ಸ್ಪೂನ್ ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅಚ್ಕಾರದ ಪುಡಿನ ನೀವು ಖಾರ ನೋಡಿಬಿಟ್ಟು ಹಾಕ್ಕೋಬೋದು, ಜಾಸ್ತಿ ಬೇಕಂತಂದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ಹಾಗೆ ಎರಡು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ನಾಲ್ಕು ಸ್ಪೂನ್ ಆಗುವಷ್ಟು ಬೆಣ್ಣೆನ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಫ್ರಿಜ್ಜಿಂದ ತೆಗೆದು ಹಾಕ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ರೂಮ್ ಟೆಂಪ್ರೇಚರಿಗಾದರೂ ಬಂದಿರಬೇಕು, ನಂತರನೇ ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಕೂಡ ಹಾಕ್ಕೋಬಹುದು. ಇವಾಗ ಇದನ್ನು ರಬ್ ಮಾಡ್ಕೊಳ್ತಾ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಲಿ, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಉಂಡೆ ಕಟ್ಟಿದರೆ ಸ್ವಲ್ಪ ಉಂಡೆ ಕಟ್ಟೋ ಥರ ಇರಬೇಕು, ಆ ರೀತಿಯಾಗಿರಬೇಕು ಹಿಟ್ಟು. ನೋಡಿ ಈ ರೀತಿಯಾಗಿದೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಜಾಮೂನ್ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೊಳ್ಬೇಕಾಗತ್ತೆ. ತುಂಬ ಗಟ್ಟಿ ಕೂಡ ಆಗಿರಬಾರ್ದು ಹಿಟ್ಟು, ಆವಾಗ chakli ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಹಿಟ್ಟು ಸ್ಮೂತಾಗಿದ್ದರೆ chakli ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆ ರೀತಿಯಾಗಿ ಇದನ್ನು ಎಷ್ಟು ನೀರು ಬೇಕು ಅಂತ ನೋಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಇದನ್ನು ಕಲಿಸ್ಕೊಳ್ಳಿ. ನೋಡಿ ಹಿಟ್ಟು ಈ ರೀತಿಯಾಗಿ ಇಷ್ಟು ಸ್ಮೂತಾಗಿರಬೇಕು, ಆವಾಗಲೇ chakli ತುಂಬ ಚೆನ್ನಾಗಿ ಬರೋದು. ಇವಾಗ ಇದನ್ನು ಪಕ್ಕಕ್ಕಿಟ್ಬಿಟ್ಟು chakli ಶೇಪಿನ ಮೌಲ್ಡ್ನ ತೊಗೊಂಡು ಇದನ್ನು ಫಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಇದಕ್ಕೆ ಸ್ವಲ್ಪ ಆಯಿಲನ್ನು ಕೂಡ ಗ್ರೀಸ್ ಮಾಡ್ಕೊಳ್ಳಿ. ನಂತರ ಈ chakli ಹಿಟ್ಟನ್ನು ಸಿಲಿಂಡರ್ ಶೇಪಲ್ಲಿ ಮಾಡಿಕೊಂಡು ಅದರೊಳಗೆ ತುಂಬಿಸ್ಕೊಂಡು ನಮಗೆ chakli ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಇದನ್ನು ಪ್ರೆಸ್ ಮಾಡ್ಕೊಳ್ತಾ ಚಕ್ಲಿನ ಮಾಡ್ಕೋಬಹುದು. ನೋಡಿ ಎಲ್ಲೂ ಕೂಡ ಕಟ್ಟಾಗ್ತಾ ಇಲ್ಲ, ಚೆನ್ನಾಗಿ ಬರ್ತಾ ಇದೆ. ಇದೇ ರೀತಿ ನೀವು ಕಡಿಮೆ ಇಂಗ್ರೀಡಿಯೆಂಟ್ಸ್ನಲ್ಲಿ ಚಕ್ಲಿನ ಮಾಡ್ಕೋಬಹುದು. ಈ ರೀತಿ chakli ಮಾಡುವಾಗ ನಿಮಗೆ chakli ಕಟ್ ಕಟ್ ಆಯಿತು ಅಂತಂದರೆ ನಿಮಗೆ ಹಿಟ್ಟು ಗಟ್ಟಿಯಾಗಿದೆ ಅಂತ ಅರ್ಥ. ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಮತ್ತು ಇದನ್ನು ಹಿಟ್ಟನ್ನು ಕಲಸ್ಬಿಟ್ಟು ನೀವು ಚಕ್ಲಿ ಮಾಡ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬರುತ್ತೆ. ಇವಾಗ ಬಿಸಿಯಾಗಿರುವಂಥ ಎಣ್ಣೆಯಲ್ಲಿ ಇದನ್ನು ಕರೆದುಕೊಳ್ಳೋಣ. ಜಸ್ಟ್ ಒಂದು ಚಿಕ್ಕ ಪೀಸನ್ನು ಹಾಕಿಬಿಟ್ಟು ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ನೋಡಿಬಿಟ್ಟು, ಕಾದಿದ ನಂತರ ಸ್ಟೌವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದೊಂದಾಗಿ ಚಕ್ಲಿನ ಹಾಕ್ಕೊಳ್ಳಿ. ನೋಡಿ, ಚಕ್ಲಿ ಹಾಕಿದ ತಕ್ಷಣ ಕೆಳಗಡೆ ಕುತ್ಕೋಬಾರ್ದು, ಮೇಲೆ ಬಂದು ಈ ರೀತಿ ಗುಳ್ಳೆ ಗುಳ್ಳೆ ಆಗಿ ಬರಬೇಕು. ಆವಾಗ ನಮಗೆ ಎಣ್ಣೆ ಕರೆಕ್ಟಾಗಿ ಕಾದಿದೆ ಅಂತ ಅರ್ಥ. ನೋಡಿ, ಎಲ್ಲನೂ ಚೆನ್ನಾಗಿ ಮೇಲೆದ್ದು ಬರ್ತಾ ಇದೆ. ನಾವು ಚಕ್ಲಿ ಹಾಕಿದ ತಕ್ಷಣ ಸ್ಪೂನಿಂದ ತಿರ್ಗಿಸ್ಕೊಳಕ್ಕೆ ಹೋಗಬಾರ್ದು, ಒಂದು ನಿಮಿಷ ಹಾಗೆ ಬಿಟ್ಬಿಡಬೇಕು. ನಂತರ ಈ ಗುಳ್ಳೆ ಎಲ್ಲ ಕಡಿಮೆ ಆದ ತಕ್ಷಣ ಇನ್ನೊಂದು ಸೈಡಲ್ಲಿ ತಿರ್ಗಿಸ್ಬಿಟ್ಟು ಇನ್ನೊಂದು ಸೈಡು ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಚಕ್ಲಿ ಎರಡೂ ಕಡೆಯೂ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ನ ಬಳಸಿ ಸಂಜೆ ಸ್ನ್ಯಾಕ್ಸ್ಗೋಸ್ಕರ ಕುರುಮ್ ಕುರುಮ್ ಆದಂಥ ಚಕ್ಲಿನ ಮಾಡ್ಕೋಬಹುದು. ಇದನ್ನು ಒಂದು ತಿಂಗಳ ಇಟ್ಟರೂ ಏನೂ ಆಗಲ್ಲ, ಒಂದು ತಿಂಗಳಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೋಬೋದು. ನಿಮಗೆ ಜಾಸ್ತಿ ಬೇಕಂತಂದರೆ ನಾನು ಹೇಳಿರೋ ಕ್ವಾಂಟಿಟಿನಲ್ಲಿ ಎರಡರಷ್ಟನ್ನು ತಗೊಳ್ಳಿ, ಆವಾಗ ನಿಮಗೆ ಜಾಸ್ತಿ ಮಾಡ್ಕೋಬಹುದು. ಖಂಡಿತ ಈ ರೆಸಿಪಿನ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿನ ಟ್ರೈ ಮಾಡಿ ಹಾಗೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ತುಂಬಾ thanks. Thank you for watching video.